ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ನಮ್ಮ ಚಾನಲ್ಗೆ ಸ್ವಾಗತ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನಾವಿವತ್ತು ಈ ಬೆಳ್ಳಕ್ಕಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬೆಳ್ಳಕ್ಕಿಗಳ ವೈಜ್ಞಾನಿಕ ಹೆಸರು ಬಂದು ಏರಿಡೆ ಅಲ್ಬಾ ಅಂತ. ಇವುಗಳನ್ನು ಸಾಮಾನ್ಯವಾಗಿ ಬೆಳ್ಳಕ್ಕಿ ಅಂತ ಕರಿತೀವಿ. ಹಾಗೆಯೇ ಇವನ್ನ ಈಗ್ರೆಟ್ಸ್ ಅಂತ ಕರೀತಾರೆ, ಗ್ರೇಟ್ ಇಂಡಿಯನ್ ಈಗ್ರೆಟ್ಸ್ ಅಂತಲೂ ಕರೀತಾರೆ. ಈ ಈಗ್ರೆಟ್ಗಳು ಅಂದರೆ ಈ ಬೆಳ್ಳಕ್ಕಿಗಳು ಸಾಮಾನ್ಯವಾಗಿ ನಾವು ಹೊಲಗಳನ್ನು ಉಳುಮೆ ಮಾಡುವ ಸಂದರ್ಭದಲ್ಲಿ ಗಮನಿಸಿರ್ತೀವಿ. ಹಾಗೆಯೇ ನಮ್ಮ ಜಾನುವಾರುಗಳ ಮೇಲೆ ಕೂಡ ಇವು ಕೂತು ಸಣ್ಣ ಪುಟ್ಟ ಇನ್ಸೆಕ್ಟ್ಗಳನ್ನ ತಿನ್ನೋದನ್ನು ನೋಡ್ತಾ ಇರ್ತೀವಿ. ಇವು ಉಣ್ಣೆ ಇರ್ಬೋದು, ಮತ್ತೊಂದು ಕೀಟಗಳನ್ನ ಇವು ಹೆಕ್ಕಿ ಹೆಕ್ಕಿ ತಿಂತಾ ಇರ್ತವೆ. ಈ ಬೆಳ್ಳಕ್ಕಿಗಳು ಸಾಮಾನ್ಯವಾಗಿ ಎಲ್ಲ ಸೀಸನ್ಗಳಲ್ಲೂ ನಮ್ಮ ಹೊಲಗಳಲ್ಲಿ ಅಥವಾ ನಮ್ಮ ಊರಿನ ಅಕ್ಕಪಕ್ಕದಲ್ಲಿ ಕಾಣಸಿಗುವುದಿಲ್ಲ. ಇವು ತಮ್ಮ ಸಂತಾನೋತ್ಪತ್ತಿ ಪ್ರಕ್ರಿಯೆಯನ್ನು ಮುಗಿಸಿದ ನಂತರ ಇವು ತಮ್ಮ ಆಹಾರ ಅರಸಿ ಈ ಬಯಲುಸೀಮೆಗಳಿಗೆ ಬರುವ ಹೆಚ್ಚಿನ ಸಾಧ್ಯತೆ ಅಥವಾ ಹೆಚ್ಚಿನದಾಗಿ ಈ ಥರ ಮೈಗ್ರೇಷನನ್ನು ಕಾಣ್ತೀವಿ. ಬರ್ಡ್ ಮೈಗ್ರೇಷನ್ ಅಂತ ಏನು ನಾವು ಕರಿತೀವಿ. ಯಾಕಂದರೆ ಇಲ್ಲಿನ ವಾತಾವರಣ ಅಥವಾ ಇಲ್ಲಿ ಇವಕ್ಕೆ ತನ್ನ ಸಂತಾನೋತ್ಪತ್ತಿಯನ್ನು ಮುಂದುವರಿಸಲಿಕ್ಕೆ ಇದಕ್ಕೆ ಪೂರಕವಾದ ವಾತಾವರಣಗಳು ಇರುವುದಿಲ್ಲ. ಈ ಬೆಳ್ಳಕ್ಕಿಗಳು ಅತಿಯಾದ ಶೀತ ವಾತಾವರಣದಲ್ಲಿ ಇರಲು ಇಷ್ಟಪಡುವುದಿಲ್ಲ. ಹಾಗೆಯೇ ಅತಿಯಾದ ಡೆಸರ್ಟ್ ಅಂದರೆ ನಾವು ಮರುಭೂಮಿ ಪ್ರದೇಶದಲ್ಲಿ ಇದು ಇರೋಕ್ಕೆ ಇಷ್ಟಪಡುವುದಿಲ್ಲ. ಕನಿಷ್ಠ ಪಕ್ಷ ಇದು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ 5000 ಕಿಲೋಮೀಟರ್ವರೆಗೂ ಇದು ತನ್ನ ಮೈಗ್ರೇಷನ್ ರೇಂಜನ್ನು ಹೊಂದಿದೆ. ಈ ಬೆಳ್ಳಕ್ಕಿ ಹೆಚ್ಚಾಗಿ ಉಪ್ಪು ನೀರು, ಸಿಹಿ ನೀರು ಎನ್ನದೆ ಎರಡೂ ಕಡೆಯಲ್ಲೂ ಇದು ಬೇಟೆಯಾಡಿ ತನ್ನ ಜೀವನವನ್ನು ನಡೆಸುವ ಶಕ್ತಿಯನ್ನು ಹೊಂದಿದೆ. ಬೆಳ್ಳಕ್ಕಿಗಳು ಗುಂಪುಗಳಲ್ಲೇ ವಾಸಿಸುವ ಜೀವಿಗಳಾಗಿವೆ. ಇವು ಒಂದು ಕಡೆಯಿಂದ ಇನ್ನೊಂದು ಕಡೆ ತೆರಳುವಾಗ ಗುಂಪುಗಳಲ್ಲೇ ತೆರಳುತ್ತವೆ. ಹಾಗೆ ತಮ್ಮ ಆಹಾರವನ್ನು ಅರಸುವಾಗ ಕೂಡ ಗುಂಪಿನಲ್ಲೇ ಇವು ಒಟ್ಟಾಗಿ ಇರ್ತವೆ. ಈ ಬೆಳ್ಳಕ್ಕಿಗೆ ಬಗ್ಗೆ ಇನ್ನು ನಿಮಗೂ ಕೂಡ ಏನಾದರೂ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಳ್ಳಿಯ ವಾತಾವರಣ, ಸುತ್ತಮುತ್ತಲಿನ ಪರಿಸರದ ಬಗ್ಗೆ ತಿಳ್ಕೊಳ್ಳಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.